ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಚಿಕ್ಕೆರಹಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯರು ಭಾಗಿಯಾಗದೆ ಪರೋಕ್ಷವಾಗಿ ಬಾಬಾ ಸಾಹೇಬರಿಗೆ ಅಗೌರವ ತೋರಿರುವ ಘಟನೆ ನಡೆದಿದೆ. ಎಸ್ ವೀಕ್ಷಕರೇ, ಚಿಕ್ಕೆರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಹದಿನೈದು ಜನ ಸದಸ್ಯರಿದ್ದು ಕೇವಲ ಎರಡು ಸದಸ್ಯರು ಮಾತ್ರ ಬಾಬಾ ಸಾಹೇಬರ ಜಯಂತಿಯ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಉಳಿದ ಹದಿಮೂರು ಮಂದಿ ಸದಸ್ಯರು ಸೇರಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಭಾಗಿಯಾಗದೇ ಇರುವುದು ನಿಜಕ್ಕೂ ಅಂಬೇಡ್ಕರ್ ಅನುಯಾಯಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ವೀಕ್ಷಕರೇ, ನೀವು ಇಲ್ಲೊಂದು ಗಮನಿಸಬಹುದು, ಭಾಗಿಯಾಗಿರುವ ಇಬ್ಬರು ಸದಸ್ಯರು ದಲಿತರಾಗಿದ್ದು ಶೋಭಾ ಸೋಮಶೇಖರ್ ಮಾದಿಗ ಜನಾಂಗದ ಸದಸ್ಯರು ಮತ್ತು ಮೀನಾಕ್ಷಿ ಶಿವಣ್ಣ ಬೋವಿ ಸಮುದಾಯದ ಸದಸ್ಯರು. ಈ ಇಬ್ಬರು ಸದಸ್ಯರನ್ನು ಹೊರತುಪಡಿಸಿ ಉಳಿದ ಯಾವುದೇ ಒಬ್ಬ ಸದಸ್ಯರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರುವುದು ನಿಜಕ್ಕೂ ಖಂಡನೀಯ. ಬಾಬಾ ಸಾಹೇಬರು ಬರೆದಿರುವಂತಹ ಸಂವಿಧಾನದ ಅಡಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವುದನ್ನು ಕೂಡ ಮರೆತಿರುವ ಇವರು ನಿಜಕ್ಕೂ ಪರೋಕ್ಷವಾಗಿ ಬಾಬಾ ಸಾಹೇಬರಿಗೆ ಅಗೌರವ ತೋರಿದಂತಿದೆ. ವರದಿಗಾರರು ಸೋಮಶೇಖರ ಭಟ್ರಳ್ಳಿ, ಇದು Garuda News, ನಾನು ಮಲ್ಲೇಶ್ ಕಮತೂರು.
ಯಾವುದೇ ಕಾರಣಕ್ಕೂ ನಾಲ್ಕನೇ ತಾರೀಕಿನಿಂದ ಯಾವುದೇ ಕಾರಣಕ್ಕೂ ಪಂಚಾಯತಿ ಅಧ್ಯಕ್ಷರ ಸ್ಥಾನ ವಜಾ ಆಗಿರೋದ್ರಿಂದ ಅಲ್ಲಿ ಏನಾಗಿದೆ ಅಂತಂದರೆ ಯಾವುದೇ ಕಾಮಗಾರಿಗಳಾಗಲಿ ಸಿಬ್ಬಂದಿದ ವರ್ಕ್ ಆಗಲಿ ಯಾವುದೂ ನಡೀತಾ ಇಲ್ಲ, ಆಯಿತಾ? ಪಿ ಡಿ ಒ ಬರ್ತಾರೆ, ಕುತ್ಕೊತಾರೆ, ಹೋಗ್ತಾರೆ ಅಷ್ಟೇ. ಹಾಂ, ಇದು ಒಂದು ಕಾರಣ, ಅದು ಒಂದು ಪಾಯಿಂಟ್ ಐತೆ ಯಾವುದಕ್ಕೆ. ಆದರೆ ಆದರೆ ಸದಸ್ಯರು ಯಾರೂ ವಜಾ ಆಗಿಲ್ಲ, ಸದಸ್ಯರು ಯಾರೂ ವಜಾ ಆಗಿಲ್ಲ.
ಅಲ್ಲ, ನಾವು ನಾವು ಕೇಳ್ತಾರೆ ನಾವು ಕೇಳ್ತಿರೋದೇನು,
ಅದೇ
ಈಗ
ಜಸ್ಟ್
ಸದಸ್ಯರು ಯಾರು ವಜಾ
ಪಂಚ
ಸದಸ್ಯರು ಬರ್ಬೇಕು,
ಆಗಿಲ್ಲ, ಸದಸ್ಯರು
ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಿ ಒಂದ್
ಸದಸ್ಯರು ಬರಲಿ ಅಂತ.
ಯಾರು ವಜಾ ಆಗಿಲ್ಲ.
ನಿಮಿಷ ಇಲ್ಲಿ ಪಂಚಾಯತ್
ಅವರು ಅವರು ಇದಕ್ಕೆ ಬಂದು ಸ್ಪಂದಿಸ್ಬೇಕಾಗಿ ಸ್ಪಂದಿಸ್ಬೇಕು, ಆ ಕೆಲಸನ ಮಾಡಿಕೊಡ್ಬೇಕು ದಯವಿಟ್ಟು.
ಹಾ, ಹಾಗೆ. ಹಾ ಹಾ
ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ನಡೀತಕ್ಕಂಥದ್ದು ಈಗ ಪಂಚಾಯತಿ ವರ್ಕು ಯಾವುದು ನಡಿ ಇಲ್ಲ, ಯಾವುದು ನಡೀತಾ ಇಲ್ಲ.
ನಾವು ನಾವು ಮಮ ನಾವು ವರ್ಕ್ ಕೇಳ್ತಿರೋದು, ನಾ ಒಂದ್ ನಿಮಿಷ, ನಾನು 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 ಒಂದ್ ನಿಮಿಷ ನಾನು ಒಂದ್ ನಿಮಿಷ ಮಾತಾಡ್ತೀನಿ.
ಇಲ್ಲಿ ಬಂದಿರೋದು ಪಂಚಾಯತ್ ಒಂದ್ ನಿಮಿಷ ಇರೋ ಒಂದ್ ಒಂದ್ ನಿಮಿಷ ನಾನು ಹೇಳೋವರೆಗೆ ಇರೋ, ನಾನು ಪೂರ ಹೇಳೋವರೆಗೆ
ಯಾರನ್ನ ಒಬ್ರು
ಅಲ್ಲ ಅಲ್ಲ
ಕೇಳೋ.
ಮಾತಾಡ್ರೋ.
ಏ ನಾನು ಹೇಳೋವರೆಗೆ ಕೇಳಿ ಇಲ್ಲಿ.
ಅಲ್ಲಿ ವರ್ಕ್ ನಾವು ಕೇಳ್ತಿರೋದು ವರ್ಕಿಂದಲ್ಲ, ನಾವು ಕೇಳ್ತಿರೋದು ವರ್ಕಿಂದಲ್ಲ.
ಹ್ಮ್
ಜನಪ್ರತಿನಿಧಿಗಳು ಅವ್ರು ಬರೆದಂತ ಸಂವಿಧಾನದ್ದು ಅವ್ರ ಫೋಟೋದಾಗೆ ನಮಗೆಲ್ಲ ಬೇಕು.
ಅದಕ್ಕೆ ಇದು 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 ಬೇಕಾಬಿಟ್ಟಿ ಅಂತಾನೆ ನಾನು ಹೇಳ್ತಾ ಇದ್ದೀನಿ, ಇದು ಬೇಕಾಬಿಟ್ಟಿ ಅಂತಾನೆ ನಾನು ಹೇಳ್ತಾ ಇದ್ದೀನಿ.
ನಮಗೆ ನಮ್ ಅಲ್ಲ, ನಾನು ಒಂದ್ ಹೇಳ್ತೀನಿ, ಹಾ, ನಮ್ಗೆ ನಂಗೆ ಅವ್ರು ಅವ್ರು ಬರ್ದಿರೋಂಥ ಸಂವಿಧಾನದಾಗ ಅವ್ರು ಬರ್ದಿರ್ತಕ್ಕಂಥದ್ದು ಏನು ಸೌಲಭ್ಯಗಳು ಏನಿದಾವಲ್ಲ ಅದನ್ನೆಲ್ಲ ಬಳಸ್ಕೊಳಕ್ ಬೇಕು. ಬಟ್ ಅವ್ರ ಜಯಂತಿ ಮಾಡೋದು ಮಾತ್ರ ಬೇಡ.
ಬರ್ಬೇಕು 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 ಆಗ್ತದೆ ಒಂದ್ಸಲ ಆಗ್ತದೆ.
ಹಾ, ಇದು ಯಾಕ ಇದು ಯಾಕ ಜನಪ್ರತಿನಿಧಿಗಳಿಗೆ ಇದು ಯಾಕ ಈ ಇಂಥ ಮಲತಾಯಿ ಧೋರಣೆ ಇಂಥ ಮಲತಾಯಿ ಧೋರಣೆ ಮಾಡೋದು ಯಾಕ?
ಈಗ ಇಲ್ಲಿ ಕಾಮಗಾರಿಗಳ ಬಗ್ಗೆ ಕೇಳ್ತಾ ಇಲ್ಲ, ಪಂಚಾಯತಿ ಕಾಮಗಾರಿಗಳ ಬಗ್ಗೆ ಕೇಳ್ತಾ ಇಲ್ಲ.
ನಾವು ಕಾಮಗಾರಿಗಳ ಬಗ್ಗೆ ಬೇಡ, ಅವ್ರು ಏನ್ ಬೇಕಾದ್ರೆ ಮಾಡ್ತೀವಿ, ನಮ್ ಕಾಮಗಾರಿಗಳು ಸೆಕೆಂಡ್ರಿ ಅದನ್ನು.
ಇಲ್ಲಿ ಕೇಳ್ತಾ ಇರೋದೇನು, ಮಹನೀಯ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಜಯಂತಿಗೆ ಸದಸ್ಯರು ಯಾಕೆ ಬಂದಿಲ್ಲ?
ಆಹಾ, ಆ ನಾನು ಕಾಮಗಾ ಕಾಮಗಾರಿ ಬಗ್ಗೆ ನಾನು ಹೇಳ್ತಾ ಇಲ್ಲ, ಕಾಮಗಾರಿ ಬಗ್ಗೆ ನಾನು ಹೇಳಿಲ್ಲ. ಕಾಮಗಾರಿದ ಏನಕ್ಕೆ ಏನು ಹೇಳಿದೀನಿ ಗೊತ್ತಾ? ಇಲ್ಲಿ ಅಧ್ಯಕ್ಷ ಸ್ಥಾನ ವಜಾ ಆಗಿದೆ.
ಓ, ನಮ್ಗೆ ಅಧ್ಯಕ್ಷ ಬೇಡ, ಅಧ್ಯಕ್ಷ ಸ್ಥಾನ ಬಿಟ್ಟು ಈಗ ಐತಲ್ಲ ಪಿ ಡಿ ಒ ಐತಲ್ಲ, ಪಿ ಡಿ ಒ ಇರ್ಬೇಕ, ಸದಸ್ಯರು ಇರ್ಬೇಕಲ್ಲ, ಬರ್ಬೇಕಲ್ಲ.
ಅಧ್ಯಕ್ಷರ ಸ್ಥಾನ ಬಿಟ್ಟು ಬಿಡಿ, ಅಧ್ಯಕ್ಷರ ಸ್ಥಾನ ಇಲ್ಲ, ಸದಸ್ಯರಿದಾರಲ್ಲ, ಅಲ್ಲಿ ಹದಿನಾರು ಜನ ಸದಸ್ಯರಿದಾರಲ್ಲ, ಸದಸ್ಯರು ಹಾಜರಾಗ್ಬೇಕಲ್ಲ.
ಹದಿನಾರು ಜನ ಅಲ್ಲ, ಹದಿನೈದು ಜನ ಹದಿನೈದು
ಹದಿನೈದು ಜನ
ಹದಿನೈದು ಜನ
ಜನ ಸದಸ್ಯರು ಹಾ ಆಗ್ಬೇಕು.
ಹದಿನೈದು ಜನ ಸದಸ್ಯರು ಹಾಜರಾಗ್ಬೇಕಲ್ಲ, ಎಲ್ಲವಕ್ಕೂ ಬರ್ತಾರೆ. ಅಂಬೇಡ್ಕರ್ ಜಯಂತಿಗೆ ಯಾಕೆ ಬರಲ್ಲ?
ಈಗ ಈಗ ಎಲ್ಲಾರು ಇದು ಎಷ್ಟು ಜನ ಸದಸ್ಯರು ಬಂದಿಲ್ವೋ ಅವ್ರನ್ನ ಒಂದು ಲಿಸ್ಟ್ ಮಾಡಿ ಮಾಡ್ರಿ, ಬೇಡ ಅಂತ ಹೇಳಿಲ್ಲ ನಾವು. ಅಷ್ಟೇ ಬಂದಿರೋರ್ನ ಅಟೆಂಡ್ ಮಾಡಿ. ಶಿವಣ್ಣವ್ರು ಬಂದವ್ರೆ, ಅಟೆಂಡ್ ಆಗಿರ್ತಕ್ಕಂಥದ್ನ ಅಟೆಂಡ್.
ಈಗ ಎಲ್ಲಾ ಜಯಂತಿಗಳಿಗೂ ಹಾಜರಿರ್ತಾರೆ, ಆದ್ರೆ ಅಂಬೇಡ್ಕರ್ ಜಯಂತಿಗೆ ಯಾಕೆ ಹಾಜರಿರಲ್ಲ ಸದಸ್ಯರುಗಳು? ಇಲ್ಲಿ ಮಾತಾಡ
ಅಂಬೇಡ್ಕರ್ ಬರ್ತಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲಾ ಸೌಲಭ್ಯ ಬೇಕು, ಆದ್ರೆ ಆತನ ಕಾರ್ಯಕ್ರಮ ಪೂಜೆ ಪುರಸ್ಕಾರಕ್ಕೆ ಮಾತ್ರ ಆತನದು ಏನೋ ಸೌಲಭ್ಯ ಬೇಕಾಗಿಲ್ಲ ಅಂತ ಇವರಿಗೆ.
ಕೇಳಿಲ್ಲ, ಖಾಲಿ ಆಫೀಸ್ ಪೂಜೆಗೆ ಮಾಡೋದಲ್ಲ. ಸದಸ್ಯರು ಯಾಕಿರ್ತಾರೆ? ಹದಿನೈದು ಜನ ಸದಸ್ಯರು ಇದ್ಮೇಲೆ ಹದಿನೈದು ಜನ ಸದಸ್ಯರು ಇರ್ಬೇಕಿಲ್ಲಿ. ಅಂಬೇಡ್ಕರ್ ಜಯಂತಿ ಅಂದ್ರೆ ಎಲ್ಲದಕ್ಕೂ ಅಂಬೇಡ್ಕರ್ ಸಿದ್ಧಾಂತನ ಬಳಸ್ತಾರೆ. ಈಗ ಓಟ್ ಹಾಕೋದಕ್ಕೂ ಅಂಬೇಡ್ಕರ್ ಹಕ್ಕು ಕೊಟ್ಟಿದ್ದು, ಆ ಪ್ರತಿಯೊಂದಕ್ಕೊಂದು. ನಾನೊಬ್ಬ ಎಲೆಕ್ಟೆಡ್ ಮೆಂಬರ್ ಆಗ್ತೀನಿ ಅಂದ್ರೆ ಅಂಬೇಡ್ಕರ್ ಸಂವಿಧಾನ ಇಲ್ದಲೆ ಎಲೆಕ್ಟೆಡ್ ಮೆಂಬರ್ ಆಗಿಲ್ಲ.
ಹೌದು, ಕರೆಕ್ಟ್.
ಎರಡೇ ನಿಮಿಷ ಅಲ್ಲಪ್ಪ ಬಂದೆ, ನೀನ್ ಬಂದೆ ತಾನೆ.
ಹೌದಾ? ಎಷ್ಟೊತ್ತು ಪೂಜೆ ಮಾಡೋದು ಎಷ್ಟೊತ್ತು?
ಬರ್ಬೇಕು,
ಈಗ ನೀನ್ ಬ
ಹಾ, ಮತ್ತೆ
ತಿಳ್ಕೊಬೇಕಪ್ಪ ಅದು. ಎಲ್ಲಾರು
ನೀ ನೀನ್ ಬಂದೆ
ಅಣ್ಣ, ಈಗ
ತಿಳ್ಕೊಬೇಕು ಅದು.
ಏ ಆಫೀಸ್ ಪೂಜೆ ಮಾಡ್ತಾರೆ
ಅಲ್ಲಪ್ಪ, ನೀನ್ ಬಂದೆ ತಾನೆ.
ಮೆಮೊ ಹೋಗೈತಲ್ಲ,
ಬಿಡು, ಆಫೀಸ್ ಪೂಜೆ ಲೆಕ್ಕಲ್ಲ. ಅಲ್ಲಿ ಸದಸ್ಯರು ಯಾರಿದ್ದಾರೆ ಆಫೀಸ್ ಪೂಜೆ ಮಾಡಕ್ಕೆ?
ನೀನ್ ಬಂದಂಗ ಹಂಗ್ ಬಂದ್ ಎರಡು ಹೆಜ್ಜೆ ಹೋಗ್ಬಿಟ್ರ ಆತಲ್ಲ, ಅದ್ರದ್ದು ಏನ್ ದೊಡ್ಡ
ಈಗ ಯಾರನ್ನ ಬೇರೆ ಒಂದ್ ಐದ್ ಕಿಲೋಮೀಟರ್ ಕಿಲೋಮೀಟರ್ ಬರ್ತಿದಾರ ಅಣ್ಣ?
ಬರ್ಬೇಕು, ಯಾರು ಹೇಳೋದಲ್ಲ ಅದು, ಕೇಳೋದಲ್ಲ.
ಮತ್ತೆ ಕೇಳೋದಲ್ಲ ಹೇಳೋದಲ್ಲ,
ಅಲ್ಲ ಅಣ್ಣ, ಯಾರನ್ನ ಒಂದ್ ಐದ್ ಹತ್ತು
ಎಲ್ಲಾರು
ಬರ್ಬೇಕು ತಾನೆ, ಯಾಕೆ
ಕಿಲೋಮೀಟರ್ ಬರ್ತಿದಾರ?
ಕೇಳ್ಬಿಟ್ರೆ ಬರ್ಬೇಕು.
ಬರಬಾರ್ದು?
ಎಲ್ಲ ಇಲ್ಲೇ ಇರಲ್ಲ, ದೂರ ಇಲ್ಲೇ ಇರಲ್ಲ.
ಎಲ್ಲ ಲೋಕಲ್ ಯಾರಲ್ಲ, ಏನೊಂದು ಹತ್ತು ಕಿಲೋಮೀಟರ್ ದೂರದಿಂದ ಬರೋರಿದ್ದಾರೆ ಯಾರಾದ್ರೂ.
ಮತ್ತೆ ಅವ್ರ ಸಿಬ್ಬಂದಿ ಕಡೆಯಿಂದ ಮೆಮೊ ಹೋಗೈತೆ.
ಅಲ್ಲ, ಗಮನ ತಗೋಬೇಕಿದ್ರೆ ನೆಕ್ಸ್ಟ್ ನೆಕ್ಸ್ಟ್ ಬ್ಯಾಚ್ ತಿಳ್ಕೊಬೇಕು ಅದನ್ನ.
ಈಗ ಸಿಬ್ಬಂದಿ ಅವರೆಲ್ಲ ಅವ್ರಿಗೆ ಮೆಮೊ ಕೊಟ್ಟಿದ್ದಾರೆ, ಅವ್ರಿಗೆ ಗಮನಕ್ಕೆ ತಂದಿದ್ದಾರೆ. ಮೆಮೊ ಕೊಟ್ಮೇಲೆ ಅವರು ಹಾಜರಾಗ್ಬೇಕು ತಾನೆ.
ಆಗ್ಬೇಕು, ಹಾಜರ ಆಗ್ಬೇಕು.
ಎಂಟು ಗಂಟೆಗೆ ಕೊಟ್ಟಿದ್ದೀವಿ, ಎಂಟುವರೆವರೆಗೂ ಕಾದ್ವಿ, ಬರಲಿಲ್ಲ.
ಅಲ್ಲ, ನಿಮ್ದು ತಪ್ಪಿಲ್ರಿ, ಸಿಬ್ಬಂದಿದು ಸಿಬ್ಬಂದಿ ಹೇಳ್ತಾ ಇಲ್ಲ.
ನಮ್ಮ ಕೆಲಸ ನಾವು ಮಾಡೀವಿ.
ಸಿಬ್ಬಂದಿದ ಏನ್ ತೊಂದರೆ ಇಲ್ಲ.
ಈಗ ನಮ್ಮದು ನೂರಾರು ಕೆಲ್ಸ ಇತ್ತು, ಯಾಕೆ ಬಂದ್ವಿ ನಾವು ಇಲ್ಲಿ?
ಮತ್ತೆ ಹಂಗ
ಇಲ್ಲಿ ಮೆದುಗಳಿದಾವೆ, ಎಲ್ಲ ಇದ್ವು, ಆದ್ರೂ ನಾವು ಅಟೆಂಡ್ ಆದ್ವಿ. ಯಾಕೆ ಹೇಳು?
ಎರಡೇ ನಿಮಿಷ ಪೂಜೆ ಮಾಡೋದು ಅದೇನಪ್ಪ, ಎಷ್ಟೊತ್ತಪ್ಪ ಪೂಜೆ ಮಾಡೋದು? ಅರ್ಧ ಗಂಟೆ ಆಗಲ್ಲಪ್ಪ.
ಬರ್ಬೇಕಪ್ಪ, ಇದು ಮೇನ್ ಇದು.